Hi, welcome back to my YouTube channel. ಇವತ್ತು ಒಂದು ಗೇಮ್ ಚಾಲೆಂಜ್ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ cups ಇಟ್ಟಿದ್ವಿ. cups ಕೆಳಗೆ ನಂಬರ್ಸ್ ಇದೆ 1 to 10. ಯಾರು ಫಸ್ಟ್ 1 to 10 ಆರ್ಡರಲ್ಲಿ ನಂಬರ್ನ ಸರ್ಚ್ ಮಾಡ್ತಾರೆ ಅವ್ರು ಈ ಗೇಮ್ ವಿನ್ನರ್. ಗೇಮ್ ವಿನ್ ಆದ್ಮೇಲೆ ಗಿಫ್ಟ್ ಏನು ಅಂತ ಹೇಳಿ ಕಡೆಗೆ ನೋಡೋಣ. ಇವಾಗ ಗೇಮ್ ಸ್ಟಾರ್ಟ್ ಮಾಡೋಣ. Number 6 wrong. Winner ನಾನು, ಲೂಸರ್ ಅವಳು.